ನನ್ನ ಹೆಸರು ಬ್ರೆಂಡಾ. ನನ್ನ ಪೂರ್ಣ ಹೆಸರು ಆಮೇಲೆ ಹೇಳ್ತೀನಿ. ಹಾಗೆ ನಾನೊಬ್ಳು ವೇಶ್ಯೆ ಅಲ್ಲಲ್ಲ, ಸಮಾಜ ಸೇವಕಿ. ಮೊದಲು ಈ ಸಮಾಜದಲ್ಲಿ ಹೆಂಡತಿಯರಿಂದ ಸುಖ ಸಿಗದ ಕಾಮುಕ ಗಂಡಸರಿಗೆ ಸಮಾಜ ಸೇವೆ ಮಾಡ್ತಾ ಇದ್ದೆ. ನಾನ್ ಯಾವತ್ತೂ ಕೂಡ ಭೇದ ಭಾವ ಮಾಡಿಲ್ಲ. ವಯಸ್ಸಾದ ಹಣ್ಣು ಮುದುಕನೇ ಬರ್ಲಿ, ಸುಂದರವಾಗಿರುವವನೇ ಬರ್ಲಿ, ಅಥವಾ ವಿಕಾರವಾಗಿರುವವನೇ ಬರ್ಲಿ, ಎಲ್ಲರ ಮನದ ಎಂಗಿತವನ್ನ ತಣಿಸ್ತಿದ್ದೆ. ಆದ್ರೆ ಈಗ ಬೇರೆ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಕತೆ ಹೇಳ್ತೀನಿ ಕೇಳಿ. ಚಿಕ್ಕೋಳಿರುವಾಗ್ಲೇ, ಅಂದ್ರೆ 6 ತಿಂಗಳ ಮಗುವಾಗಿರುವಾಗ್ಲೇ ಅಮ್ಮನನ್ನ ಕಳೆದುಕೊಂಡೆ. ಪುಟ್ಟ ಮಗುವಾಗಿದ್ದಾಗಿಂದಲೂ ನನ್ನ ನೋಡ್ಕೊಂಡಿದ್ದು ನನ್ನ ಕುಡುಕ ಅಜ್ಜಿನೇ. ನಮ್ಮನೇಲಿ ಯಾರೂ ಇರ್ಲಿಲ್ಲ, ನಾನು ನನ್ನ ಅಜ್ಜಿಯನ್ನ ಬಿಟ್ಟು. ಅದ್ಯಾಕೋ ಗೊತ್ತಿಲ್ಲ, ನನ್ನಜ್ಜಿಗೆ ಹೆಣ್ಣು ಮಕ್ಕಳ ಸ್ನೇಹವೇ ಕಮ್ಮಿ. ಏನಿದ್ರೂ ಪುರುಷನೊಂದಿಗೆ ಸ್ನೇಹ ಮಾತ್ರ. ಪ್ರತಿ ಸಲ ಮನೆಗೆ ಬರುವಾಗ್ಲೂ ತನ್ ಜೊತೆ ಕುಡಿಲಿಕ್ಕೆ ಅಂತ ಈ ಕುಡುಕ ಪುರುಷರನ್ನ ಮನೆಗೆ ಕರ್ಕೊಂಡ್ ಬರ್ತಿದ್ಲು. ಯಾವಾಗ್ಲೂ ಅಮಲಿನ ನಶೆಯಲ್ಲಿರ್ತಿದ್ದ ಅವರಿಗೆ ನಾನೊಂದು ಪುಟ್ಟ ಭೋಗದ ವಸ್ತುವಾಗಿ ಕಂಡಿರ್ಬೇಕು. ನಾನು 5 ವರ್ಷದ ಪುಟ್ಟ ಹುಡುಗಿಯಾದ್ರೂ ಕೂಡ ನನ್ನನ್ನ ದೈಹಿಕವಾಗಿ ಬಳಸ್ಕೊಂಡ್ಬಿಟ್ರು. ನಮ್ಮ ಅಜ್ಜಿ ಬಗ್ಗೆ ಕೇಳ್ತೀರಾ? ಅವಳಿಗೆ ಕುಡಿದ ನಶೆಯಲ್ಲಿ ಅವಳನ್ನ ಕೊಂದ್ರು ಕೂಡ ಗೊತ್ತಾಗೋಲ್ಲ. ಬಹುಶಃ ನಾನ್ ವೇಶ್ಯ ಆಗ್ಲಿಕ್ಕೆ ಈ ಕುಡುಕರೇ ಕಾರಣ ಅನ್ಸುತ್ತೆ. ಇನ್ನು ಸಮಾಜದಲ್ಲಿ ನಮ್ಮನ್ನ ನೋಡೋ ದೃಷ್ಟಿಯಂತೂ ಕೇಳೋದೇ ಬೇಡ. ಸಮಾಜದಲ್ಲಿ ನಮ್ಮನ್ನ ಎಷ್ಟು ಕೀಳಾಗಿ ನೋಡ್ತಾರಂದ್ರೆ, ಎಷ್ಟೋ ಸಲಿ ಒಬ್ಳೆ ಕೂತ್ಕೊಂಡು ಗಟ್ಟಿಯಾಗಿ ಅತ್ತಿದ್ದೀನಿ. ನನ್ನ ಗಂಡನ್ನ ಮರುಳು ಮಾಡಿ ಬುಟ್ಟಿಗೆ ಹಾಕೊಂಡು ನನ್ನ ಸಂಸಾರವನ್ನ ಬೀದಿಗೆ ತಂದೆ ಎಂದು ಕಣ್ಣೀರಿಡುವ ಹೆಂಡತಿಯರು ಒಂದು ಕಡೆಯಾದ್ರೆ, ಊರಿನಲ್ಲಿ ತಿರುಗಾಡ್ತಾ ಇದ್ರೆ ಅಸಹ್ಯ ಪಟ್ಟುಕೊಂಡು ನೋಡುವವರು ಇನ್ನೊಂದು ಕಡೆ. ತಪ್ಪು ನನ್ನನ್ನ ಹುಡುಕಿಕೊಂಡು ಬಂದ ಗಂಡಸದ್ದೋ, ಅದನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡ ನನ್ನದೋ, ಅಥವಾ ಗಂಡನ್ನ ಸರಿಯಾಗಿ ಹಿಡಿತದಲ್ಲಿಟ್ಟುಕೊಳ್ಳಲು ಬರೆದ ಹೆಂಡತಿಯದ್ದೋ, ಅಥವಾ ಆಕೆಯ ಅಸಹಾಯಕತೆಯದ್ದೋ ಗೊತ್ತಿಲ್ಲ. ಆದ್ರೆ ಕೆಲವೊಂದು ಕೆಟ್ಟ ಪರಿಸ್ಥಿತಿಗಳು ನಮ್ಗೆ ಇಷ್ಟ ಇಲ್ದಿದ್ರೂ ಕೂಡ ಈ ಪರಿಸ್ಥಿತಿಗೆ ತರುತ್ತೆ. ಆ ದಿನಗಳು ಅದೆಷ್ಟು ನರಳಿದ್ದೆ ಗೊತ್ತಾ? ಆ ನರಳಾಟದ ದಿನಗಳ ಬಗ್ಗೆ ಹೇಳ್ತೀನಿ ಕೇಳಿ. ನನ್ನ ಹೆಸರು ಬ್ರೆಂಡಾ ಮೇಯರ್ ಪೋವೆಲ್. ನಾನು ಹುಟ್ಟಿದ್ದು ಏಪ್ರಿಲ್ 18, 1957ರಲ್ಲಿ. ನಮ್ಮೂರು ಚಿಕಾಗೋ. ನಾನು 6 ತಿಂಗಳ ಪುಟ್ಟ ಪಾಪುವಾಗಿದ್ದಾಗಲೇ ನನ್ನಮ್ಮ ನನ್ನ ಬಿಟ್ಟು ದೇವ್ರ ಹತ್ರ ಹೊರಟೋದ್ರು. ನನ್ನ ಅದೃಷ್ಟಕ್ಕೆ ನನ್ನ ಅಜ್ಜಿ ನನ್ನನ್ನ ಎಲ್ಲಿ ಕೂಡ ಬಿಸಾಡದೆ ನನ್ನನ್ನ ಚೆನ್ನಾಗೇ ನೋಡ್ಕೊಂಡ್ಲು.
ಅಂತೂ ಇಂತೂ ನನ್ಗೆ 5 ವರ್ಷ ತುಂಬ್ತು. 5 ವರ್ಷ ತುಂಬ್ತು ಅಂತ ಖುಷಿಯಿಂದ ಹೇಳೋ ಅಥವಾ ಆ ಕರಾಳ ಜಗತ್ತಿನ ಪರಿಚಯ ಆಗತೊಡಗಿತು ಅಂತ ದುಃಖದಿಂದ ಹೇಳೋ ನನ್ಗೆ ಗೊತ್ತಿಲ್ಲ. ಆದರೆ ಅದು ಆ ಕೆಟ್ಟ ದಿನಗಳ ಪರಿಚಯವಾಗುವಂತಹ ಮೊದಲ ದಿನಗಳವು. ಮೊದಲೇ ಹೇಳಿದ ಹಾಗೆ ನನ್ನಜ್ಜಿ ವಿಪರೀತವಾಗಿ ಕುಡಿತಾ ಇದ್ಲು. ಆಕೆಗೆ ಒಬ್ಳೆ ಕೂತ್ಕೊಂಡು ಕುಡಿಯೋಕೆ ತುಂಬಾ ಬೇಜಾರು. ಅದಕ್ಕೆ ಕುಡಿಯಲು ತನ್ನ ಕುಡುಕ ಸ್ನೇಹಿತರನ್ನ ಕೂಡ ಮನೆಗೆ ಕರೆತರುತ್ತಿದ್ದಳು. ಆದ್ರೆ ಅವರು ಭಾವನೆಗಳೇ ಇಲ್ಲದ ವಿಕೃತ ಮನಸ್ಸಿನವರು. ಅಜ್ಜಿ ಕಂಠ ಪೂರ್ತಿ ಕುಡಿದು ಒಂದು ಮೂಲೆಯಲ್ಲಿ ಬಿದ್ದಿರುತ್ತಾ ಇದ್ಲು. ಆದ್ರೆ ಆ ಕುಡುಕ ಸ್ನೇಹಿತರು ಅವರ ಮೊಮ್ಮಕ್ಕಳಿಗೆ ಸಮಾನವಾದ ನನ್ನನ್ನ ಕೆಟ್ಟ ರೀತಿಯಲ್ಲಿ ಬಳಸಿಕೊಳ್ಳಲು ಶುರು ಮಾಡಿದ್ರು. ನನ್ಗೆ ಅವರು ಏನ್ ಮಾಡ್ತಾ ಇದ್ದಾರೆ ಅನ್ನೋ ಅರಿವೇ ಇರಲಿಲ್ಲ. ಆದ್ರೆ ವಿಪರೀತ ಹಿಂಸೆ ಮಾತ್ರ ಆಗ್ತಾ ಇತ್ತು. ಈ ನರಕದ ಬಗ್ಗೆ ಹೇಳಿಕೊಳ್ಳಲು ನನ್ನತ್ರ ಅಮ್ಮ ಕೂಡ ಇರಲಿಲ್ಲ. ಹೇಳುವವರು ಕೇಳುವವರು ಯಾರೂ ಇಲ್ಲದ ನನಗೆ 14 ವರ್ಷವಾಗುವ ಹೊತ್ತಿಗೆ ನನ್ನದೇ ಕೇರಿಯ ಹುಡುಗರಿಂದ 2 ಮಕ್ಕಳ ತಾಯಿಯಾಗ್ತೀನಿ. ನನ್ನಜ್ಜಿ ನನ್ನ ಬಳಿ, ನೀನು ಮಕ್ಕಳನ್ನ ನೋಡಿಕೊಳ್ಳುವುದಕ್ಕಾಗಿ ದುಡ್ಡನ್ನ ತರಲೇಬೇಕು, ನಿನ್ನ ಮಕ್ಕಳನ್ನ ನೀನೇ ನೋಡಿಕೊಳ್ಳಬೇಕು ಎಂದು ಹೇಳ್ತಾಳೆ. ಮೊದಲು ನಂಗೆ ಯಾವ ದಾರಿನೂ ತೋರ್ಲಿಲ್ಲ. ಆಟವಾಡುವ ವಯಸ್ಸಿನಲ್ಲಿ ನನಗೆ 2 ಮಕ್ಕಳನ್ನ ನೋಡಿಕೊಳ್ಳುವ ಜವಾಬ್ದಾರಿ ಹೆಗಲ ಮೇಲೆ ಬಿದ್ದಿತ್ತು. ನಾನಂತೂ ತಾಯಿ ಇಲ್ಲದೆ ಬೆಳೆದು ನರಕವನ್ನ ಅನುಭವಿಸಿದೆ. ಆದ್ರೆ ನನ್ನ ಪುಟ್ಟ ಮಕ್ಕಳಿಗೆ ಹಾಗಾಗ್ಬಾರ್ದು, ಅವರು ಕಷ್ಟಪಡಬಾರ್ದು ಎಂದು ಯೋಚಿಸುತ್ತಿರುವಾಗ್ಲೇ ನನ್ನ ಕಣ್ಣ ಮುಂದೆ ತೋರಿದ ದಾರಿಯೇ ವೇಶ್ಯಾವಾಟಿಕೆ. ಚಿಕ್ಕಂದಿನಿಂದಲೂ ನಾನು ನಮ್ಮ ಕೇರಿಯಲ್ಲಿಯೇ ವೇಶ್ಯಾವಾಟಿಕೆಯನ್ನ ಗಮನಿಸುತ್ತಿದ್ದೆ. ನಾನು ಕೂಡ ಹಣ ಸಂಪಾದಿಸಲು, ತನ್ನೆರಡು ಮಕ್ಕಳನ್ನ ಸಾಕಲು ಇದೇ ಸರಿಯಾದ ದಾರಿ ಎಂದು ನಿರ್ಧರಿಸಿ ಜವಾಬ್ದಾರಿಗಳನ್ನ ಹೆಗಲ ಮೇಲೆ ಹೊತ್ತುಕೊಂಡು ವೇಶ್ಯಾವಾಟಿಕೆಗೆ ಕಾಲಿಟ್ಟೆ. ಅದು ನನ್ನ ವೇಶ್ಯಾವಾಟಿಕೆಯ ಮೊದಲ ದಿನ. ದುಬಾರಿ ಬೆಲೆಯ ಉಡುಗೆ ತೊಟ್ಟು ಸಾಯಂಕಾಲದ ಹೊತ್ತಿಗೆ ರಸ್ತೆ ಬದಿಯಲ್ಲಿ ನಿಂತಿದ್ದೆ. ನನಗೆ ಅಂದು ಒಂದೇ ದಿನ 5 ಜನರ ಜೊತೆ ಮಲಗಲು ಅವಕಾಶ ಸಿಗುತ್ತೆ. ನನಗೆ ಆಶ್ಚರ್ಯವಾಯ್ತು. ನಾನು ಒಂದು $400 ಸಂಪಾದನೆ ಮಾಡಿದ್ದೆ. ಅದನ್ನ ತೆಗೆದುಕೊಂಡು ನಾನು ಮನೆಗೆ ಹೋದೆ. ನನ್ನ ಬಳಿ $400 ಇರುವುದು ನನ್ನ ಅಜ್ಜಿಗೆ ತಿಳಿಯಿತು. ಅದನ್ನ ಎಲ್ಲಿಂದ ಸಂಪಾದಿಸಿಕೊಂಡು ಬಂದೆ ಎಂದು ನನ್ನ ಅಜ್ಜಿ ನನ್ನ ಬಳಿ ಒಂದು ಮಾತು ಕೂಡ ಕೇಳಲಿಲ್ಲ, ನಾನು ಕೂಡ ಹೇಳಿಲ್ಲ. ಆದ್ರೆ ತಡವಾಗಿಯೇ ನನ್ಗೆ ಗೊತ್ತಾಯ್ತು ನನ್ನ ಅಮ್ಮ ಕೂಡ ಹೀಗೆ ತರುತ್ತಿದ್ದಳೆಂದು. ಅಷ್ಟೇ ಯಾಕೆ, ವಯಸ್ಸು ಕಡಿಮೆ ಇದ್ದಷ್ಟು ಬೆಲೆ ಜಾಸ್ತಿ. ಈ ವಿಚಾರ ಕೂಡ ನನ್ಗೆ ಆಗ್ಲೇ ತಿಳಿದದ್ದು. ನನ್ಗೆ ಕೈ ತುಂಬ ಹಣ ಬರ್ತಿತ್ತು. ಈಗ ನನ್ನ ಜೀವನ ಒಂದು ದಾರಿಗೆ ಬಂದಿತ್ತು. ನನ್ನ ಪುಟ್ಟ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಳ್ಳಬಹುದು ಎಂದು ಖುಷಿ ಪಟ್ಟೆ. ಆದ್ರೆ ಆ ಖುಷಿ ನನ್ನ ಬಳಿ ಇದ್ದದ್ದು ಸ್ವಲ್ಪ ದಿನ ಮಾತ್ರ.
ಎಲ್ಲಿಯವರೆಗೂ ಅಂದ್ರೆ ನಾನು ಪಿಂಪ್ಗಳೆಂಬ ದೈತ್ಯ ರಾಕ್ಷಸರ ಕಣ್ಣಿಗೆ ಎಂದು ಬಿದ್ದೆನೋ ಅಲ್ಲಿಯವರೆಗೆ ಮಾತ್ರ. ಮುಂದೆ ನನ್ನ ಜೀವನದುದ್ದಕ್ಕೂ ನರಕದ ದರ್ಶನವಾಗುತ್ತಾ ಹೋಯ್ತು. ಆ ದಿನಗಳನ್ನ ನೆನೆಸಿಕೊಂಡ್ರೆ ಇಂದಿಗೂ ಭಯವಾಗುತ್ತೆ. ಹುಲ್ಲಿನ ಹಾಸಿಗೆಯಿಂದ ಹಿಡಿದು 5 ಸ್ಟಾರ್ ಹೋಟೆಲ್ಗಳವರೆಗೂ ಎಲ್ಲದರ ಅನುಭವ ಪಡೆದ ನನಗೆ ಪಿಂಪ್ ಎಂಬ ದುಸ್ವಪ್ನದಿಂದ ಭೂಗತ ಲೋಕದ ಪರಿಚಯವಾಗುತ್ತಾ ಹೋಯ್ತು. ಈ ದಂಧೆಯಲ್ಲಿರುವ ಎಲ್ಲ ವೇಶ್ಯೆಯರು ಪಿಂಪ್ಗಳ ಮೂಲಕವೇ ಕೆಲಸ ಮಾಡಬೇಕು. ಒಂದು ಪಿಂಪ್ನ ಕೈಯಿಂದ ಇನ್ನೊಂದು ಪಿಂಪ್ಗಳ ಕೈಗೆ ಹಸ್ತಾಂತರಗೊಂಡು ನಾನು ಪೂರ್ಣ ಪ್ರಮಾಣದ ಪ್ರೊಫೆಷನಲ್ prostitute ಆದೆ. ನನಗೆ ಈ ದಂಧೆಯಿಂದ ಹೊರಬರಲಾರದೆ ಅಲ್ಲೇ ಉಳಿದುಕೊಳ್ಳಲು ಕೂಡ ಆಗದೆ ನಡುವಲ್ಲಿ ಸಿಕ್ಕಿ ಸಂಕಟ ಪಡುವಂತಾಯಿತು. ಅಂದು 1973ರ ಜೂನ್ ತಿಂಗಳದು. ಈ ಪಿಂಪ್ಗಳ ಮೂಲಕ ನನಗೆ ಕೆಲಸ ಮಾಡಲು ಇಷ್ಟ ಇಲ್ಲ ಅಂತ ನಾನು ನಿರಾಕರಿಸಿದೆ. ಆಗ ಇಬ್ಬರು ಪಿಂಪ್ಗಳು ನನ್ನನ್ನ ಅಪಹರಿಸಿ ಮಾರ್ಕ್ ಟ್ವಿನ್ ಹೋಟೆಲ್ನಲ್ಲಿ ಕೂಡಿ ಹಾಕಿದರು. ಅಷ್ಟಕ್ಕೆ ಬಿಡದ ಅವರು ನನ್ನ ಮೇಲೆ ಅತ್ಯಾಚಾರ ಮಾಡಿದರು. ಅಷ್ಟೇ ಅಲ್ಲದೆ 6 ತಿಂಗಳುಗಳ ಕಾಲ ನನ್ನನ್ನ ಅದೇ ಹೋಟೆಲ್ನಲ್ಲಿ ಬಂಧಿಸಿಟ್ಟಿದ್ದರು. ಅಲ್ಲಿಂದ ತಪ್ಪಿಸಿಕೊಳ್ಳಲು ತುಂಬಾ ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ. ಎಂದು ನಾನು ಮತ್ತೆ ಕೆಲಸಕ್ಕೆ ಬರುತ್ತೇನೆ ಎಂದು ಒಪ್ಪಿಕೊಂಡೆನೋ ಅಂದೇ ನನಗೆ ಬಿಡುಗಡೆ ಸಿಕ್ಕಿತು. ಪಿಂಪ್ಗಳ ಕೈಯಿಂದ ಹಸ್ತಾಂತರಗೊಳ್ಳುತ್ತಾ ಹೋದೆ. ಜೀವನವೇ ಬೇಡವೆನಿಸಿದರೂ ಬದುಕಲೇಬೇಕಾಗಿತ್ತು. ಇದೇ ಒತ್ತಡದಲ್ಲಿ ನಾನು ಡ್ರಗ್ ಎಂಬ ಅಮಲಿನ ಲೋಕಕ್ಕೆ ಎಡಿಕ್ಟ್ ಆದೆ. ಅಲ್ಲಿದ್ದ ಒಂದೊಂದು ದಿನವೂ ನನಗೆ ನರಕದ ಯಾತನೆಯಾಗಿತ್ತು. ವಿಕೃತ ಮನಸ್ಸಿನ ಗಂಡಸರನ್ನ ನೋಡಿದ್ರೆ ವಾಕರಿಕೆ ಬರುತ್ತಿತ್ತು. ಎಲ್ಲ ಗಂಡಸರು ಒಂದೇ ಎನ್ನುವ ಮಟ್ಟಿಗೆ ಗಂಡಸೆಂದರೆ ಅಸೂಯೆ ಹುಟ್ಟಿಸಿಕೊಂಡಿದ್ದೆ. ನನಗೆ ಇಷ್ಟವಿಲ್ಲದಿದ್ದರೂ ಕೂಡ ಬೇರೆ ಯುವತಿಯರನ್ನ ಈ ದಂಧೆಗೆ ದೂಡಲು, ಅವರಿಗೆ ಈ ಜಾಲದ ಬಗ್ಗೆ ತಿಳಿಸಲು ನನ್ನಿಂದಲೇ ಟ್ರೈನಿಂಗ್ ಕೊಡಿಸುತ್ತಿದ್ದರು. ಅದೆಷ್ಟೋ ವಿಕೃತ ಮನಸ್ಸಿನ ಯುವಕರನ್ನ ನಾನು ಈ ವೃತ್ತಿಯಲ್ಲಿ ನೋಡಿದ್ದೇನೆ. ದುಡ್ಡು ಕೊಟ್ಟಿದ್ದೇನೆ ಎಂಬ ಅಹಂನಿಂದ ನನ್ನನ್ನ ಬೇಕಾಬಿಟ್ಟಿ ಉಪಯೋಗಿಸಿಕೊಳ್ಳುತ್ತಿದ್ದರು. 13 ಬಾರಿ ನಾನು ಈ ವಿಕೃತ ಮನಸ್ಸಿನ ಪುರುಷರಿಂದ ಚಾಕುವಿನಿಂದ ಚುಚ್ಚಿ ಇರಿತಕ್ಕೊಳಗಾಗಿದ್ದೇನೆ. ಅಷ್ಟೇ ಯಾಕೆ, 5 ಬಾರಿ ಗುಂಡಿನ ದಾಳಿಗೆ ಕೂಡ ಒಳಗಾಗಿದ್ದೇನೆ. ಆ ದಿನಗಳಲ್ಲಿ ನನ್ನ ಅಂಗಾಂಗಗಳು ಎಷ್ಟು ನೋವಿನಿಂದ ನರಳಾಡುತ್ತಿತ್ತು ಎಂದು ನನಗೆ ಮಾತ್ರ ಗೊತ್ತು. ನನ್ನ 25 ವರ್ಷದ ವೈಶ್ಯಾವಾಟಿಕೆ ವೃತ್ತಿಯಲ್ಲಿ ಅದೆಷ್ಟೋ ಬಾರಿ ನಾನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ದೆ. ಪಿಂಪ್ಗಳೆಂಬ ರಾಕ್ಷಸರು ಪ್ರತಿ ಬಾರಿಯೂ ನನಗೆ ಆ ಅವಕಾಶವನ್ನೇ ಕೊಡಲಿಲ್ಲ. ಆದ್ರೆ ಎಂದೂ ಕೂಡ ನಾನು ಆ ಪ್ರಯತ್ನವನ್ನ ಮಾತ್ರ ಕೈ ಬಿಟ್ಟಿರಲಿಲ್ಲ. ಅದೊಂದು ದಿನ ಮುಂದೆ ಬಂದೇ ಬರುತ್ತದೆ ಎಂಬ ಆಸೆಯಿಂದ.
ಅಂದು ಆ ದಿನ ಬಂದೇ ಬಿಟ್ಟಿತು. ಒಮ್ಮೆ ಗಿರಾಕಿಯೊಬ್ಬ ನನ್ನನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಿದ್ದ. ಆತನಿಗೆ ನನ್ನಿಂದ ತೃಪ್ತಿ ಸಿಗಲಿಲ್ಲ ಎಂಬ ಕಾರಣಕ್ಕೆ ಚಲಿಸುತ್ತಿರುವ ಕಾರಿನಲ್ಲಿ ನನ್ನನ್ನ ಜೋರಾಗಿ ಒದ್ದಿದ್ದ. ಜೋರಾಗಿ ಚಲಿಸುತ್ತಿದ್ದ ಕಾರಿನಿಂದ ಹೊರಕ್ಕೆ ಬಿದ್ದೆ. ಬೀಳುವ ರಭಸದಲ್ಲಿ ಅಂಗಿ ಕಾರಿನ ಡೋರ್ಗೆ ಸಿಕ್ಕಿಬಿತ್ತು. ನನ್ನ ಕೈ ಕಾಲು ಮುಖಗಳೆಲ್ಲವೂ ಗೆರಿಚಿಕೊಂಡು ಕಾರು ನನ್ನನ್ನ ಸುಮಾರು ದೂರದವರೆಗೂ ಎಳೆದುಕೊಂಡು ಹೋಯಿತು. ಕೊನೆಗೂ ಬಟ್ಟೆ ಕಡಿದು ರಸ್ತೆಗೆ ಬಿದ್ದೆ. ಜೀವವೆಲ್ಲ ವಿಪರೀತ ನೋಯುತ್ತಿತ್ತು. ಆದರೆ ಸಾಯಲು ನನಗೆ ಇಷ್ಟವಿರಲಿಲ್ಲ. ನೋವನ್ನ ಬಿಗಿದುಡಿದುಕೊಂಡೆ. ಗಾಯವಾದ ಕೈಕಾಲು ಮೈಯನ್ನ ಹೊತ್ತುಕೊಂಡು ನಾನೇ ಆಸ್ಪತ್ರೆಗೆ ಬಂದೆ. ಮೈಯೆಲ್ಲ ರಕ್ತದಿಂದ ಸೋರುತ್ತಿತ್ತು. ಆಸ್ಪತ್ರೆಗೆ ಹೋದ ಸುಮಾರು ಹೊತ್ತಿನವರೆಗೂ ನನಗೆ ಚಿಕಿತ್ಸೆಯನ್ನೇ ಕೊಡಲಿಲ್ಲ. ನಾನು ಬಂದು ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೂತದ್ದನ್ನ ಡಾಕ್ಟರ್ಗಳು ಕೂಡ ನೋಡಿದ್ದರು. ಇವಳ ಸಾಯಲಿ ಬಿಡಿ ಎಂಬ ಅಸಡ್ಡೆ ಅವರದ್ದು. ಅದು ಯಾಕೆ ಅಂತೀರಾ? ನಾನು ಪ್ರತಿ ಬಾರಿ ಇರಿತಕ್ಕೊಳಗಾದಾಗೆಲ್ಲ ಇದೇ ಆಸ್ಪತ್ರೆಗೆ ಹೋಗುತ್ತಿದ್ದೆ. ಅಲ್ಲಿನ ವೈದ್ಯರು ಕೂಡ ಗಂಡಸರೇ. ನನ್ನ ಬಗ್ಗೆ ಅವರಿಗೆ, ಅವರ ಬಗ್ಗೆ ನನಗೆ ತಿಳಿದದ್ದೇ. ನನ್ನ ಬಗ್ಗೆ ಅವರಿಗೆ ಎಷ್ಟು ನಿರ್ಲಕ್ಷ್ಯ ಅಂದರೆ ಚಿಕಿತ್ಸೆ ನೀಡಲು ಬಂದ ಡಾಕ್ಟರ್ ಲೋಕಲ್ ಅನಸ್ತೇಶಿಯಾ ಕೂಡ ಕೊಡದೆ ಹೊಲಿಗೆಯನ್ನ ಹಾಕಿದ್ದರು. ಎಷ್ಟಾದ್ರೂ ಜೀವ ಉಳಿಸುವ ಡಾಕ್ಟರ್ಗಳಲ್ಲವೇ? ಜೀವ ಹೋಗುವ ಹಾಗೆ ನೋವಾಗುತ್ತಿದ್ದರೂ ನೋವನ್ನ ಬಿಗಿ ಹಿಡಿದುಕೊಂಡು ಕುಳಿತುಕೊಂಡೆ. ಆ ನೋವಿನ ಜೊತೆಗೆ ನಾನು ಆ ಕರಾಳ ಜಗತ್ತಿಗೆ ಗುಡ್ ಬಾಯ್ ಹೇಳಿದ್ದೆ. ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಈಗ ನಾನು ವೇಶ್ಯೆ ಬ್ರೆಂಡಾ ಅಲ್ಲ, ಸಮಾಜ ಸೇವಕಿ ಬ್ರೆಂಡಾ. ನನ್ನದೇ ಆದ ಸಮಾಜ ಸೇವೆಯನ್ನ ಮಾಡುತ್ತಿದ್ದೇನೆ. ಅದೆಷ್ಟೋ ಹೆಣ್ಣು ಮಕ್ಕಳು ನನ್ನಿಂದ ಹೊಸ ಜೀವನವನ್ನ ಪ್ರಾರಂಭಿಸಿದ್ದಾರೆ ಎಂಬ ಹೆಮ್ಮೆ ನನಗಿದೆ. ಇಷ್ಟು ಸಾಕಲ್ಲವೇ?